ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ನಾನು ಗೌತಮಿ, ನಿಮ್ಮ ಕೋಲಾರದ ಹೆಣ್ಣು ಮಗಳು. ನಾನಿವತ್ತು ವಿಡಿಯೋ ಮಾಡ್ತಾಯಿದ್ದೀನಿ, ಅಡುಗೆ ವಿಡಿಯೋ ಇದು. ಸಾಂಬಾರು ಮಾಡೋದು ಮತ್ತು ಮುದ್ದೆ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಫುಲ್ ನಾಟಿ ಸ್ಟೈಲಲ್ಲಿ ನಾನು ನಮ್ಮ ಊರಲ್ಲಿ ಹಳ್ಳಿಯಲ್ಲಿ ಹೇಗೆ ಮಾಡ್ತೀವೋ, ನಮ್ಮಮ್ಮ ಎಲ್ಲ ಹೇಗೆ ಮಾಡ್ತಾರೋ ಅದೇ ಥರ ಮಾಡ್ತಾಯಿದ್ದೀನಿ. ಇದು ನಾನು ಇವತ್ತು ಕಡಲೆ ಕಡಲೆ ಸಾರು ಮಾಡ್ತಾಯಿದ್ದೀನಿ. ತೆಲುಗಲ್ಲಿ ಹೇಳ್ತಾರೆ ತೆರ್ಲು ಅಂತ ಹೇಳಿಬಿಟ್ಟು, ಕನ್ನಡದಲ್ಲಿ ಇದರ ಹೆಸರು ನನಗೆ ಅಷ್ಟು ಗೊತ್ತಿಲ್ಲ, ಬಟ್ ಕಡಲೆ ಸಾರು ಅಂತ ಹೇಳಿ ಕರಿಬೋದು, ಕಡಲೆಕಾಳು ಸಾರು. ನೋಡಿ, ಇವಾಗ ಕಡಲೆಕಾಳನ್ನು ನಾನು ಈ ಥರ ಕಲರ್ ಇರೋವಂಥ ಕಡಲೆಕಾಳು ತೊಗೋಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಮತ್ತು ಕುಕ್ಕರಲ್ಲಿ ನೀರು ಹಾಕಿ ನಾನು ಎರಡು ಟೊಮೊಟೊ ಹಾಕಿ ಹಾಕಿ ಇಟ್ಕೋತಾ ಇದ್ದೀನಿ. ಇದೊಂದು ಎರಡು ವಿಸಿಲ್ ನಾವು ಬರೆಸ್ಕೋಬೇಕು. ಇವಾಗ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಕೊಬ್ಬರಿಯನ್ನು, ಒಣಗಿರೋ ಕೊಬ್ಬರಿ ತಗೊಂಡು ನಾನು ಪುಡಿ ಮಾಡಿಕೊಂಡೆ. ಇದಕ್ಕೆ ನಾನು ಇವಾಗ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಒಂದು ನಾಲ್ಕೈದು ಪೀಸು ಮತ್ತು ಸ್ವಲ್ಪ ಜೀರಿಗೆ, ಅರ್ಧ ಅಷ್ಟು ಈರುಳ್ಳಿ, ಇವೆಲ್ಲ ಕೂಡ ಮಸಾಲೆಗೆ ಹಾಕ್ಕೋಬೇಕು. ಮತ್ತು ಸಾಂಬಾರು ಪುಡಿ, ನಾನು ಎವರೆಸ್ಟ್ದು ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಇದು ಒಂದು ಎರಡು ಸ್ಪೂನಷ್ಟು ಹಾಕ್ಕೋಬೇಕು. ಅದೇ ಖಾರ ಖಾರ ಪುಡಿ ಕೂಡ ಒಂದು ಸ್ಪೂನ್ ಹಾಕ್ಕೋಬೇಕು. ಮತ್ತು ಸ್ವಲ್ಪ ಅರಿಶಿಣ. ಸಿಂಪಲ್ ವೇಯಲ್ಲಿ ಮಾಡೋದು ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಇವಾಗ ಕಡಲೆಕಾಳು ಎರಡು ವಿಸಿಲ್ ಆಯಿತು, ಬೆಂದಿದೆ. ಇವಾಗ ಸ್ವಲ್ಪ ಹಂಗೆ ಇಟ್ಟಿದ್ದೀನಿ. ಮತ್ತು ಟೊಮೊಟೊ ಹಾಕಿರ್ತೀವಲ್ಲ, ಆ ಟೊಮೊಟೊ ಮತ್ತು ಸ್ವಲ್ಪ ಕಡಲೆಕಾಳನ್ನ ತಗೊಂಡು ಆಹಾರಕ್ಕೆ ಬಿಟ್ಬಿಟ್ಟು ಅವು ಕೂಡ ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ಈ ಥರ ಬೆಂದಿದೆ. ಇವಾಗ ನಾವು ಮುದ್ದೆ ಹೇಗೆ ಮಾಡ್ತೀವಿ, ನಮ್ಮ ಕೋಲಾರ ಸ್ಟೈಲು, ಕೋಲಾರ ಕಡೆ ಬ್ಲ್ಯಾಕ್ ಮುದ್ದೆ ಮಾಡ್ತಾರೆ, ಶ್ರೀನಿವಾಸಪುರ ಕಡೆ ಅಕ್ಕಿ ಹಾಕಿ ಮುದ್ದೆ ಮಾಡ್ಕೋತೀವಿ ನಾವು. ಈ ಥರ ಮಾಡ್ತಾಯಿದ್ದೀನಿ ನಾನು ಇವಾಗ. ಮುದ್ದೆಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದೂವರೆ ಗ್ಲಾಸಷ್ಟು ಅಕ್ಕಿ ತಗೊಂಡು ಚೆನ್ನಾಗಿ ಮೂರು ಮೂರು ಟೈಮ್ಸು ತೊಳ್ಕೊಂಡು ಅದನ್ನು ನಾನು ಕುಕ್ಕರ್ಗೆ ಇಟ್ಕೋತಾ ಇದ್ದೀನಿ. ಇವಾಗ ಮಸಾಲೆಗೆ ನೋಡ್ಕೊಳ್ಳೋಣ. ಇಷ್ಟೆಲ್ಲ ಆಯ್ತಲ್ಲ, ಆವಾಗೇ ಹಾಕಿದ್ದೆ ಅಲ್ವಾ ಎಲ್ಲ ಕೂಡ. ಸ್ವಲ್ಪ ಕೊತ್ತಂಬರಿ ಹಾಕಿ ಇವಾಗ ನಾನು ಮಿಕ್ಸಿ ಇಟ್ಕೋತಾ ಇದ್ದೀನಿ. ಎಲ್ಲ ರೆಡಿ ಆಯಿತು. ನೋಡಿ, ಮಿಕ್ಸಿಗೆ ಹಾಕುವಾಗೆಲ್ಲ ಚೆಲ್ಲೋಯ್ತು, ನಾನು ಸ್ಕಿಪ್ ಮಾಡಿಬಿಡಿ. ಈ ಥರ ಎಲ್ಲ ಕಷ್ಟ ಇರುತ್ತೆ ಹೆಣ್ಣು ಮಕ್ಕಳಿಗೆ. ಇವಾಗ ನಾನು ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ. ಒಗ್ಗರಣೆಗೆ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು, ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆಗೆ ನೋಡಿ ಸ್ವಲ್ಪ ಫ್ರೈ ಆಗಿದ್ಮೇಲೆ ಈಗ ನಾವು ರುಬ್ಕೊಂಡಿರುವಂಥ ಮಸಾಲೆಯನ್ನು ಹಾಕ್ಕೋತೀನಿ. ಅವಾಗೆ ನಾನು ತೋರಿಸ್ದೆ ಅಲ್ವ, ನೀಟಾಗಿ ನೋಡ್ಕೊಳ್ಳಿ ಯಾವ ಥರ ಮಸಾಲೆ ನಾನು ಹಾಕಿದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇವಾಗ ಸ್ವಲ್ಪ ಫ್ರೈ ಆಗಿದ್ಮೇಲೆ ಈರುಳ್ಳಿ ಮಸಾಲೆಯನ್ನು ನಾವು ಹಾಕೋ ಹಾಕ್ಕೋಬೇಕು. ಎಷ್ಟು ಬೇಕು ನೀರು ಅಷ್ಟು ಹಾಕ್ಕೋಬೇಕು ನೋಡಿಕೊಂಡು. ತುಂಬ ತೆಳುವೂ ಮಾಡಬಾರ್ದು, ತುಂಬ ಗಟ್ಟಿನೂ ಮಾಡಬಾರ್ದು, ಸಾರು ಮೀಡಿಯಮ್ ಆಗಿರಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಮಸಾಲೆ ಫ್ರೈ ಆಗಿದ್ಮೇಲೆ ಆ ಕಡಲೆಕಾಳುಗಳೇನಿರುತ್ತೆ ಅಲ್ವ ಬೆಂದಿರೋದು, ಇದನ್ನು ಹಾಕ್ಕೋತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು ಒಂದು ಫೈವ್ ಮಿನಿಟ್ಸು. ನೋಡಿ, ಈ ಥರ ಕುದಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲ್ಮೇಲೆ ಹಾಕ್ಕೊಂಡು ಸ್ವಲ್ಪ ಹುಳಿ ಕೂಡ ಹಾಕ್ಕೋಬೇಕು. ಇವಾಗ ಸ್ವಲ್ಪ ಹುಳಿನ ಹಾಕ್ಕೋತೀನಿ. ಹುಳಿ ಹಾಕಿದ್ರೆ ಇನ್ನೂ ಟೇಸ್ಟ್ ಬರುತ್ತೆ. ಸ್ವಲ್ಪ ಹುಣಸೆ ನೆನೆಸ್ಕೊಂಡು.
ಸ್ವಲ್ಪ ಹುಳಿ ನೀರು ಹಾಕ್ಕೋಬೇಕು. ಜಾಸ್ತಿ ಏನು ಹಾಕೋಕೆ ಹೋಗಬೇಡಿ, ಆಲ್ರೆಡಿ ನಾವು ಟೊಮೊಟೊ ಹಾಕಿದ್ದೀವಿ ಅಲ್ವಾ. ಇಷ್ಟೇ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಮೇಲೆ ಮತ್ತು ಆಯಿತು, ಮುಗೀತು ಸಾಂಬಾರು. ಇಷ್ಟೇ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ ನೋಡಿ, ಸಿಂಪಲ್ ವೇಯಲ್ಲಿ ಮಾಡ್ಕೋಬೋದು. ಯೂಟ್ಯೂಬಲ್ಲಿ ಇದ್ರ ವಿಡಿಯೋ ಹಾಕಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ ಈ ಸಾಂಬಾರ್ದು. ನಾನು ಹಾಕ್ತಾಯಿದ್ದೀನಿ ನೋಡಿ, ಎಲ್ಲರೂ ಕಲ್ತ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು ಕಡಲೆಕಾಳು. ನೋಡಿ ರೆಡಿ ಆಯಿತು. ಅನ್ನಕ್ಕೂ ಚೆನ್ನಾಗಿರುತ್ತೆ, ಚಪಾತಿ ತಿನ್ಬೋದು, ಮತ್ತು ಮುದ್ದೆಗೆ ಸೂಪರಾಗಿರುತ್ತೆ. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಮುದ್ದೆನೇ ಮಾಡ್ತಾಯಿದ್ದೀನಿ. ನಾವು ಹೆಂಗೆ ಮಾಡೋದು ಮುದ್ದೆ ಅಂತ ನಾನು ಹೇಳಿದರೆ ಕರೆಕ್ಟಾಗಿ ಹೇಳಿಲ್ಲ ಅದು, ಇವಾಗ ಹೇಳ್ತೀನಿ ನೋಡ್ಕೊಳ್ಳಿ. ಒಂದೂವರೆ ಗ್ಲಾಸಷ್ಟು ಸೊಸೈಟಿ ಅಕ್ಕಿ ತಗೊಂಡು ನಾನು ಹಾಕಿದ್ದು. ಚೆನ್ನಾಗಿ ತೊಳೆದ್ಬಿಟ್ಟು ಮೂರು ಸರಿ ಹಾಕಿ ನೋಡಿ, ಪಾತ್ರೆ ಎಲ್ಲ ಎಷ್ಟು ಇದೆ ಅದೆಲ್ಲ ಉಜ್ಕೋಬೇಕು, ಕ್ಲೀನ್ ಮಾಡ್ಕೋಬೇಕು. ಲೇಡೀಸ್ಗೆಲ್ಲ ಇಷ್ಟೇ ಅಲ್ವಾ ಕಷ್ಟಗಳು. ನೋಡಿ ಅನ್ನ ಥರ ರೆಡಿ ಆಗಿರುತ್ತೆ. ಚೆನ್ನಾಗಿ ಮೂರು ವಿಸಿಲ್ ಹಾಕಿ ನೀರು ಜಾಸ್ತಿ ಹಾಕ್ಕೊಂಡು ಬೇಯಿಸ್ಕೋಬೇಕು. ಒಂದು ಮೂರು ವಿಸಿಲ್ ಹಾಕ್ಸ್ಕೊಂಡು ಇವಾಗ ಇದಕ್ಕೆ ಹಿಟ್ಟು ಹಾಕ್ಬಿಟ್ಟು ರಾಗಿ ಹಿಟ್ಟು ಮುದ್ದೆ ಮಾಡ್ಕೊಳ್ಳೋ ಮುದ್ದೆ ಕಲಿಸ್ಕೊಳ್ಳೋದು ಅಷ್ಟೇ. ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ನಾನು ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು ಕೈಯಲ್ಲಿ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ಇವಾಗ ರಾಗಿ ಹಿಟ್ಟು ನೋಡಿ ಈ ಥರ ಸ್ಟಾಕ್ ಇಟ್ಕೋತೀವಿ ನಾವು. ನಾನು ನಾ ಬರೀ ರಾಗಿ ಹಿಟ್ಟು ಹಾಕಿನೂ ಮಾಡ್ತೀನಿ, ಈ ಥರ ಅನ್ನ ಹಾಕಿ ಮಾಡ್ತೀನಿ. ನಮ್ಮ ಕಡೆ ಹಿಂಗೆ ಮಾಡ್ತಾರೆ. ನಮ್ಮ ಹಸ್ಬೆಂಡ್ಗೆ ಈ ಥರನೇ ಇಷ್ಟ. ನೈಟ್ ಡೈಲಿ ನೈಟ್ ಈ ಥರ ನಾನು ಮಾಡ್ತೀನಿ ಮುದ್ದೆ ಸಾರು. ಅಷ್ಟು ಓವರ್ ಕಲರಲ್ಲಿಲ್ಲ, ಸ್ವಲ್ಪ ಲೈಟಾಗಿ ಅನ್ನ ಮತ್ತು ಹಿಟ್ಟು ಹಾಕಿ ಮಾಡುವಂಥದ್ದು. ಈ ಥರ ನಾನು ಏನು ಹೇಳಿದೆ, ಒಂದೂವರೆ ಗ್ಲಾಸ್ಗೆ ಒಂದು ಐದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಮಾಡಿರುವಂಥದ್ದು. ನೋಡಿ ಈ ಥರ ಬರುತ್ತೆ ಹಿಟ್ಟು ಎಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ಇವಾಗ ಮುದ್ದೆ ಮಾಡಿ ಹಾಟ್ ಬಾಕ್ಸ್ಗೆ ಇಟ್ಕೊಳ್ಳೋದು ಅಷ್ಟೇ. ಕೈಗೆಲ್ಲ ಏನೂ ಅಂಟಬಾರ್ದು, ಆ ಥರ ನಾವು ರೆಡಿ ಮಾಡ್ಕೋಬೇಕು. ಒಂದು ಹತ್ತು ನಿಮಿಷ ಬೇಯಕ್ಕೆ ಸ್ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು ಸ್ಟವ್ನ. ಆವಾಗ ಈ ಥರ ಆಗುತ್ತೆ ಮುದ್ದೆ, ಚೆನ್ನಾಗಿರುತ್ತೆ. ಈ ಥರ ಮಾಡೋರು ತುಂಬ ಜನ ಇರ್ತಾರೆ. ಮತ್ತು ಆಂಧ್ರದಲ್ಲಿ ಏನು ತೆಲಂಗಾಣ ಸ್ಟೈಲ್ ಈ ಥರ ಮಾಡ್ತಾರೆ ಹಿಂಗೆ ಅವರು. ನೋಡಿ ಎಷ್ಟು ಚೆನ್ನಾಗಿದೆ ಮುದ್ದೆ ಅಲ್ವಾ. ಇವಾಗ ಸಾರು ಹಾಕ್ಕೊಂಡು ನಾನು ಮಕ್ಳಿಗೂ ತಿನ್ನಿಸ್ಬೇಕು, ನಾನು ತಿಂತೀನಿ. ತುಂಬ ಚೆ ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಹೇಳಿದರೆ ಗೊತ್ತಾಗಲ್ಲ, ನೀವು ಮಾಡ್ಕೊಂಡು ತಿಂದರೆ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಕಡಲೆ ಕಾಳು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸಾರು ಕೂಡ ಅಷ್ಟೇ ಸೂಪರಾಗಿರುತ್ತೆ ಟೇಸ್ಟ್. ಮುದ್ದೆ ಮತ್ತು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ತುಪ್ಪ ಇದೆ, ಹಾಕ್ಕೊಂಡು ತಿಂತೀನಿ. ನನ್ನ ಮಕ್ಕಳಿಗೆ ತಿನ್ನಿಸ್ಬೇಕು ಇವಾಗ. ಈ ಥರ ವಿಡಿಯೋಸ್ ನಮ್ಗೆ ಇನ್ನೂ ಬೇಕು ಅಂತ ಹೇಳಿದರೆ, ಅಡುಗೆ ಬಗ್ಗೆ ನಮ್ಮ ಹಳ್ಳಿ ಕಡೆ ಮಾಡುವಂಥ ರೆಸಿಪೀಸು ಬೇಕು ಅಂದರೆ ಪ್ಲೀಸ್ ನನ್ನ ಸ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ಗೆ. ಈ ಥರ ಇನ್ನಷ್ಟು ವಿಡಿಯೋಗಳು ನಾನು ಮಾಡ್ತೀನಿ. ಯಾವ ಥರ ಸಾರು ಮಾಡೋದು, ಮುದ್ದೆ ಮಾಡೋದು, ಅನ್ನ ಮಾಡೋದು, ಇನ್ನು ವೆರೈಟಿ ವೆರೈಟಿ ನಾನು ಮಾಡಿ ತೋರಿಸ್ತೀನಿ. ನಮ್ಮ ಮಕ್ಕಳಿಗೆ ತಿನ್ನಿಸ್ತಾ ಇದ್ದೀನಿ, ನಾನು ಕೂಡ ತಿಂತೀನಿ. ಬಾಯ್.